ಕಲಬುರಗಿ ಜಿಲ್ಲೆಯಲ್ಲಿ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ರಂಜಾನ್ ಪ್ರಾರ್ಥನೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Radhakrishna Doddamani ಭಾಗಿಯಾಗಿದ್ದರು. ಮುಸ್ಲಿಮರೊಂದಿಗೆ ಪ್ರಾರ್ಥನೆ ಸಲ್ಲಿಸಿ ಭಾವೈಕ್ಯತೆಯನ್ನು ಮೆರೆದಿದ್ದಾರೆ ಕೈ ಅಭ್ಯರ್ಥಿ Radhakrishna Doddamani ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಾರೆ. ಇವತ್ತು ರಂಜಾನ್ ಹಬ್ಬದ ಸಂಭ್ರಮ ಸಡಗರ, ಮುಸ್ಲಿಂ ಬಾಂಧವರೊಂದಿಗೆ ಅವರು ಕೂಡ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಕಲಬುರಗಿಯ ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ನಡೀತು. ಮುಸ್ಲಿಮರಿಗೆ ರಂಜಾನ್ ಶುಭಾಶಯ ಕೋರಿದ್ದಾರೆ Radhakrishna Doddamani. ಗೆಲುವು 100ಕ್ಕೆ 100ರಷ್ಟು ಖಚಿತ ಅಂತ ಜನ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಮುಸ್ಲಿಂ ಬಾಂಧವರು ನಾವು ಖಂಡಿತವಾಗ್ಲೂ Radhakrishna Doddamani ಅವರಿಗೆ ವೋಟ್ ಮಾಡ್ತೀವಿ, ಅವ್ರನ್ನ ಗೆಲ್ಲಿಸ್ತೀವಿ ಅಂತ ಹೇಳಿ ಪಣ ತೊಟ್ಟಿದ್ದಾರೆ.
ಮತ್ತು ರಾಧಾಕೃಷ್ಣನ್ ಸಾಹೇಬರು ಅವರು ಬಂದ್ ಕೇಸಿ ಎಲ್ಲರಿಗೆ ನಮ್ಮ ಎಲ್ಲರಿಗೆ ಭಾಳ ಖುಷಿ ಆಗ್ಯದ. ಅವರು ಬಂದು ಅವರು MP ಆಗ್ತಾರ ಸರ್ 100%. ಯಾಕಂದರೆ ಗ್ರೇಟ್ ಪರ್ಸನಾಲಿಟಿ ಅವರು, ಭಾಳ ಗ್ರೇಟ್ ಪರ್ಸನ್ ಇದೆ. ಅವರು ಕಾಸ್ಟಿಸಮ್ ಇಂಥ ಎಲ್ಲ ಕೆಲಸ ಮಾಡಲ್ಲ. ಅವರು ಬಂದ್ ಕೇಸಿ ಇಲ್ಲಿ ಪ್ರೂವ್ ಮಾಡ್ಯಾರ ಎಲ್ಲರೂ ಯುನೈಟರ ಅಂತ. ಅದು ನಮಗೆ ಭಾಳ ಖುಷಿ ಇದೆ ಸರ್. ನಮ್ಮ ಹೆಸರು ಸುಹೇಲ್ ನವೀದ್ ಅಂತ ಸರ್. ಮತ್ತು ರಾಧಾಕೃಷ್ಣನ್ ಸರ್.
ನಾವು ಡೆವಲಪ್ಮೆಂಟ್ ಅವರು ಭಾಳ ಡೆವಲಪ್ ಮಾಡ್ತಾರೆ. ಖರ್ಗೆ ಸಾಬ್ರೆ ಭಾಳ ಡೆವಲಪ್ ಮಾಡ್ಯಾರ. ಅವರು ESI hospital ಕಟ್ಟದ ಮತ್ತು ಈ ಜಯದೇವ್ ಹಾಸ್ಪಿಟಲ್ ಕಟ್ಲಕತ್ತಾರ. ಈ ಗುಲ್ಬರ್ಗದಾಗ ಭಾಳ ಡೆವಲಪ್ ಮಾಡ್ಯಾರ ಅವರು. ಈ ಹಾಸ್ಪಿಟಲ್ ಭಾಳ ಸವಲತ್ತು ಮಾಡಿದಾರ ಹಾರ್ಟ್ ಪೇಷಂಟ್ಗೆ. ಆ್ಯಂಡ್ ಜಯದೇವ್ ಹಾಸ್ಪಿಟಲ್ ಭಾಳ ಸವಲತ್ತು ಮಾಡ್ಯಾರ. ಈಗ ಡೆವಲಪ್ ಮಾಡಿದಾರ. ಬುದ್ಧ ಬಿಹಾರ್ ಕಟ್ಟಿದಾರ, ಈದ್ಗಾ ಖಮರ್ ಸಾಬ್ ಕಟ್ಟಾರ, ಈಗ ಈದ್ಗಾಗೆ ಡೆವಲಪ್ ಮಾಡ್ಯಾರ, ಭಾಳ ಡೆವಲಪ್ ಮಾಡ್ಯಾರ. ನಾವು ಡೆವಲಪ್ ಮಾಡಿ ಅವರು ಭಾಳ ಡೆವಲಪ್ ಮಾಡ್ತಾರೆ. ಖರ್ಗೆ ಸಾಬ್ರೆ ಭಾಳ ಡೆವಲಪ್ ಮಾಡ್ಯಾರ. ಅವರು ESI hospital ಕಟ್ಟದ ಮತ್ತು ಈ ಜಯದೇವ್ ಹಾಸ್ಪಿಟಲ್ ಕಟ್ಲಕತ್ತಾರ. ಈ ಗುಲ್ಬರ್ಗದಾಗ ಭಾಳ ಡೆವಲಪ್ ಮಾಡ್ಯಾರ ಅವರು. ಈ ಹಾಸ್ಪಿಟಲ್ ಭಾಳ ಸವಲತ್ತು ಮಾಡಿದಾರ ಹಾರ್ಟ್ ಪೇಷಂಟ್ಗೆ. ಆ್ಯಂಡ್ ಜಯದೇವ್ ಹಾಸ್ಪಿಟಲ್ ಭಾಳ ಸವಲತ್ತು ಮಾಡ್ಯಾರ. ಈಗ ಡೆವಲಪ್ ಮಾಡಿದಾರ. ಬುದ್ಧ ಬಿಹಾರ್ ಕಟ್ಟಿದಾರ, ಈದ್ಗಾ ಖಮರ್ ಸಾಬ್ ಕಟ್ಟಾರ, ಈಗ ಈದ್ಗಾಗೆ ಡೆವಲಪ್ ಮಾಡ್ಯಾರ, ಭಾಳ ಡೆವಲಪ್ ಮಾಡ್ಯಾರ. ನಾವು ಡೆವಲಪ್ ಮಾಡಿ ಅವರು ಭಾಳ ಡೆವಲಪ್ ಮಾಡ್ತಾರೆ. ಖರ್ಗೆ ಸಾಬ್ರೆ ಭಾಳ ಡೆವಲಪ್ ಮಾಡ್ಯಾರ. ಅವರು ESI hospital ಕಟ್ಟ.